Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 5 ಡಿಸೆಂಬರ್ 2025 ಚಿನ್ನದ ಬೆಲೆ ಹಾಗೆ ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. 24 ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತು ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು 12,993 ರೂಪಾಯಿ. ಹಾಗೆ ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ ಬಂದು 12,99,300 ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ 27 ರೂಪಾಯಿನ ಏರಿಕೆ ಆಗಿದೆ. 22 ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು 11,910 ರೂಪಾಯಿ. ಹಾಗೆ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 11,91,000 ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ 25 ರೂಪಾಯಿನ ಏರಿಕೆ ನಿನ್ನೆಗೆ ಹೋಲಿಸಿದ್ರೆ. ಹಾಗೆ 18 ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿ ಗ್ರಾಮ್ 9,745 ರೂಪಾಯಿ. ಹಾಗೆ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 9,74,500 ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ ನಿನ್ನೆಗೋಸ್ಕರ 21 ರೂಪಾಯಿನ ಏರಿಕೆಯಾಗಿದೆ. ಹಾಗೆ ಬೆಳ್ಳಿಯ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಬೆಂಗಳೂರಿನಲ್ಲಿ 187 ರೂಪಾಯಿ. ಹಾಗೆ ಪ್ರತಿ ಕೆಜಿ ಬೆಳ್ಳಿಯ ಬೆಲೆ ಬಂದು 1,87,000 ರೂಪಾಯಿ ಆಗಿದೆ. ಅಂದರೆ ಪ್ರತಿ ಕೆಜಿಯಲ್ಲಿ ಸುಮಾರು 4,000 ರೂಪಾಯಿ ಇಳಿಕೆಯಾಗಿದೆ ನಿನ್ನೆಗೋಸ್ಕರ ಬೆಳ್ಳಿಯ ಬೆಲೆಯಲ್ಲಿ. ಹಾಗೆ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ 102 ರೂಪಾಯಿ 92 ಪೈಸೆ, ಡೀಸೆಲ್ ಬೆಲೆ 90 ರೂಪಾಯಿ 99 ಪೈಸೆ, ಕಚ್ಚಾ ತೈಲದ ಬೆಲೆ ಸುಮಾರು 5,363 ರೂಪಾಯಿಗೆ ಟ್ರೇಡ್ ನಡೀತಿದೆ. ಹಾಗೆ ನಾವು ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡೋದಾದರೆ ಇವತ್ತು ಒಂದು ಒಳ್ಳೆಯ ಏರಿಕೆ ತೋರಿಸಿದೆ ಅಂತ ಹೇಳ್ಬೋದು. ನಿಫ್ಟಿ 50 ಇವತ್ತು ಕ್ಲೋಸ್ ಆಗಬೇಕಾದ್ರೆ 26,186.45 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಯಿತು. ಸುಮಾರು 152.70 ಪಾಯಿಂಟ್ಸ್ಗಳ ಒಂದು ಒಳ್ಳೆಯ ಏರಿಕೆ. ಸೆನ್ಸೆಕ್ಸ್ ನೋಡಿದ್ರೆ ಸುಮಾರು 447 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿ ಕ್ಲೋಸ್ ಆಗಬೇಕಾದ್ರೆ 85,712.37 ಪಾಯಿಂಟ್ಸ್ಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ನಿಫ್ಟಿ 50ನಲ್ಲಿ ಸಾಕಷ್ಟು ಕಂಪ್ನಿಗಳ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡಲ್ಲಿ ಸುಮಾರು 3.23% ಅಷ್ಟು ಏರಿಕೆ ಆಯಿತು. State Bank of India, Bajaj Finserv, Adani Enterprises, Bajaj Finance, Maruti Suzuki India ಶೇರ್ಸ್ನಲ್ಲಿ ಏರಿಕೆ ಇದೆ. HCL Technologies, Hindalco Industries, Eicher Motors, L&T, Tata Consumer Products, Max Health Care, Mahindra and Mahindra, Infosys, Wipro, SBI Life Insurance, JSW Steel, HDFC Life, Kotak Bank, HDFC Bank, Grasim Industries, Tech Mahindra, Jio Financial Services, ITC, ICICI ಬ್ಯಾಂಕಲ್ಲಿ ಈ ಶೇರ್ಸ್ಗಳಲ್ಲಿ ಒಂದು ಒಳ್ಳೆಯ ಏರಿಕೆ ತೋರಿಸಿದೆ. ಹಾಗೆ IPO ನೋಡೋದಾದ್ರೆ ಇವತ್ತು ಮೀಶೋ ಲಿಮಿಟೆಡ್ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ವಿದ್ಯಾ ವೈರ್ಸ್ ಲಿಮಿಟೆಡ್ ಅಷ್ಟು ಇವತ್ತು ಕ್ಲೋಸ್ ಆಗಿದೆ. ಹೊಸ IPOಗಳು ಅಂತ ಹೇಳಿದ್ರೆ ಫ್ಲೈವಿಂಗ್ಸ್ ಸಿಮ್ಯುಲೇಟರ್ ಟ್ರೈನಿಂಗ್ ಸೆಂಟರು, ಇದು SME IPO ಇವತ್ತು ಓಪನ್ ಆಗಿರೋದು. 181 ರೂಪಾಯಿಂದ 191 ರೂಪಾಯಿ ಇದೆ ಪ್ರೈಸ್ ರೇಂಜು. 2 ಲಕ್ಷ ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟು. 5ನೇ ತಾರೀಕು ಓಪನ್ ಆಗಿರೋದು, 9ನೇ ತಾರೀಕು ಕ್ಲೋಸ್ ಆಗುತ್ತೆ. ಹಾಗೆ ಮ್ಯಾಕ್ಸಿಮಮ್ 5 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಎನ್ಕಂಪಸ್ ಡಿಸೈನ್ ಇಂಡಿಯಾ ಲಿಮಿಟೆಡ್, ಇದು SME IPO open ಆಗಿರೋದು ಇವತ್ತು, ಕ್ಲೋಸ್ ಆಗೋದು 9ನೇ ತಾರೀಕು. ಪ್ರೈಸ್ ರೇಂಜ್ 101 ರೂಪಾಯಿಂದ 107 ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 2 ಲಕ್ಷ ರೂಪಾಯಿ, ಹಾಗೆ ಮ್ಯಾಕ್ಸಿಮಮ್ 5 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಮೆಥಡ್ ಹಬ್ ಸಾಫ್ಟ್ವೇರ್, ಇದು SME IPO open ಆಗಿರೋದು ಇವತ್ತು, ಮಿನಿಮಮ್ 2 ಲಕ್ಷ ಇನ್ವೆಸ್ಟ್ಮೆಂಟು. ಹಾಗೆ ಪ್ರೈಸ್ ರೇಂಜ್ 190 ರೂಪಾಯಿಂದ 194 ರೂಪಾಯಿ ಇದೆ. ಮ್ಯಾಕ್ಸಿಮಮ್ 5 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಸೊ ಇನ್ನೊಂದು ಅಂತ ಹೇಳಿದ್ರೆ ಲಕ್ಸುರಿ ಟೈಮ್ ಲಿಮಿಟೆಡ್, ಇದು SME IPO open ಆಗಿರೋದು ಇವತ್ತು, ನಿನ್ನೆ ಓಪನ್ ಆಗಿರೋದು, ಕ್ಲೋಸ್ ಆಗೋದು 8 ಡಿಸೆಂಬರಿಗೆ 2025. ಹಾಗೆ ಪ್ರೈಸ್ ರೇಂಜ್ 78 ರೂಪಾಯಿಂದ 82 ರೂಪಾಯಿ ಇದೆ. ಮಿನಿಮಮ್ 2 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್, ಮ್ಯಾಕ್ಸಿಮಮ್ 5 ಲಕ್ಷದ ತನಕ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್.